ಹಾಯ್ ಎಲ್ಲರಿಗೂ ನಮಸ್ಕಾರ, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನೋಡ್ತಿರ್ಬೋದು ನಾನು ಕಾಜು ಬರ್ಫಿನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ದೀಪಾವಳಿಗೆ ಸ್ಪೆಷಲಾಗಿ. ಸೊ ಇನ್ನು ನಮ್ಮ ಚಾನಲ್ಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೋಟಿಫಿಕೇಷನ್ಗಳೆಲ್ಲ ಬರುತ್ತೆ. ಸೊ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ ಯಾವ ರೀತಿ ಮಾಡೋದು ಕಾಜು ಬರ್ಫಿನ ಅಂತೇಳಿ ನೋಡ್ಕೊಂಬನ್ನಿ. ಸ್ಮೂತಾಗಿ ಬಾಯಲ್ಲೇ ಕರಗಬೇಕು, ಆ ರೀತಿ ಮಾಡ್ಕೋಬೇಕು. ಅದನ್ನ ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಭಾಳನೇ ಈಸಿಯಾಗಿದೆ, ನೋಡ್ಕೊಂಬನ್ನಿ. ನಾನಿಲ್ಲಿ 1 ಕಪ್ಪು ಗೋಡಂಬಿ ತೊಗೊಂಡಿದ್ದೀನಿ. ಅದನ್ನು ನಾನು ಇಲ್ಲಿ ಗ್ರೈಂಡರಿಗೆ ಹಾಕಿದ್ದೀನಿ. ಇದನ್ನು ರುಬ್ಕೊಂಡ್ಮೇಲೆ ನಿಮಗೆ ಏನೋ ನೈಸಾಗಿ ರುಬ್ಕೋಬೇಕು. ಇದು ನಾನು ಯಾಕೆ ಇಲ್ಲಿ ಇದು ಫುಲ್ಲು ನೀರು ಹಾಕಿದ ಮೇಲೆ ಯಾವ ರೀತಿ ಗಟ್ಟಿಯಾಗಿರುತ್ತಲ್ಲ ಆ ರೀತಿ ಆಗಿದೆ. ಯಾಕಂದರೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಗೋಡಂಬಿನ. ಸೊ ಅದೆಲ್ಲ ಮಾಯಿಶ್ಚರ್ ಆಗಿದಲ್ವ, ಸೊ ಅದಕ್ಕೋಸ್ಕರ ಹಿಂಗಾಗಿದೆ. ಈ ರೀತಿಯೂ ಇದ್ರೂ ಪರವಾಗಿಲ್ಲ, ಬಟ್ ನೀರು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಏನಾದರೂ ಫ್ರಿಜ್ಜಲ್ಲಿಟ್ಟರೆ ಅದನ್ನ ಹೊರಗಡೆ ತೆಗೆದು ಒಂದು ಸ್ವಲ್ಪ ಬಿಸಿಲಲ್ಲೇ ಒಣಗಿಸಿ ಆಮೇಲೆ ನೀವು ಹಾಕ್ಕೋಬೋದು, ರುಬ್ಕೋಬೋದು. ಸೊ ನೀವು ನೈಸಾಗಿ ರುಬ್ಕೋಬೇಕು, ಓಕೆನಾ. ನೆಕ್ಸ್ಟ್ ಇಲ್ಲಿ ನಾನು ಪಾನಕ ರೆಡಿ ಮಾಡ್ಕೊತೀನಿ. ಇಲ್ಲಿ ಅರ್ಧ ಕಪ್ ನಾನು ಸಕ್ಕರೆ ತೊಗೊಂಡಿನಿ, ಅದಕ್ಕೆ 1/4 ಕಪ್ ನೀರು ಹಾಕ್ತಿದ್ದೀನಿ. ಅಂದರೆ ಸಕ್ಕರೆ ಮುಳುಗೋ ಅಷ್ಟು ನಾವು ನೀರು ಹಾಕಬೇಕು. ಸೊ ಇದು ಚೆನ್ನಾಗಿ ಪಾನಕ ರೆಡಿ ಆಗಬೇಕು. ಇವಾಗ ನಾನು ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾನು ಇದನ್ನ ಚೆನ್ನಾಗಿ ಇದನ್ನ ಬಾಯ್ಲ್ ಮಾಡ್ಕೊತೀನಿ. ಇವಾಗ ನೋಡಿ, ಇವಾಗ ಇದು ಒಂದೆಳೆ ಪಾನಕ ಅಂತಾರಲ್ವ, ಸೊ ಒಂದೆಳೆ ಪಾನಕ ಬರೋವರೆಗೆ ಬಿಡಬೇಕು ಇದನ್ನು. ಸೊ ಇವಾಗ ನಾನು ಏಲಕ್ಕಿ ಪೌಡರ್ ಹಾಕ್ತಾಯಿದ್ದೀನಿ, 1 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಒಂದೆಳೆ ಪಾನಕ ಬಂದ ತಕ್ಷಣವೇ ನೀವು ಆಫ್ ಮಾಡ್ಕೋಬೇಕು ಸ್ಟವ್ನ. ಸೊ ಇವಾಗ ಇದು ಒಂದೆಳೆ ಪಾನಕ ಬಂದಿದೆ. ಇವಾಗ ನಾನು ರುಬ್ಬಿಟ್ಕೊಂಡಿದ್ದೀನಲ್ವ ಗೋಡಂಬಿನ, ಅದನ್ನು ಹಾಕ್ತಾಯಿದ್ದೀನಿ. ನಾನು ಇವಾಗ ಸ್ಟವ್ ಆಫ್ ಮಾಡಿಕೊಂಡೆ ಇದನ್ನು ಮಿಕ್ಸ್ ಮಾಡ್ಕೊತೀನಿ ಫಸ್ಟು. ಸೊ ನಿಮಗೇನಾದರೂ ಇಲ್ಲಾಂದರೆ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನನಗೆ ಅಷ್ಟು ಕಂಫರ್ಟಬಲ್ ಆಗಲ್ಲ ಅನ್ನೋಕ್ಕೋಸ್ಕರನೇ ನಾನು ಫಸ್ಟ್ ಆಫ್ ಮಾಡಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಇದನ್ನು ಗೋಡಂಬಿನ ರುಬ್ಬಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನು ಪಾನಕದಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೇನಾದರೂ ಅಂದರೆ ನಾನು ಮುಂಚೆ ಹೇಳ್ದಂಗೆ ನಾನು ನೀವು ಫ್ರಿಜ್ನಲ್ಲಿ ಏನಾದರೂ ಇಟ್ಟಿದ್ದರೆ ಗೋಡಂಬಿನ ಹೊರಗಡೆ ತೆಗೆದು ಒಂದು ಸ್ವಲ್ಪ ಹೊತ್ತೆಲ್ಲ ಚೆನ್ನಾಗಿ ಅದು ಒಣಗಿದ ಮೇಲೇ ನೀವು ರುಬ್ಕೋಬೋದು. ಇಲ್ಲಪ್ಪ ಆ ರೀತಿಯೂ ನಾನು ಯಾವ ರೀತಿ ಮಾಡಿದ್ದೀನಿ ಅದೇ ರೀತಿಯೇ ನೀವು ತಕ್ಷಣವೇ ರುಬ್ಕೋಬೋದು, ಏನೂ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಪಾನಕದಲ್ಲಿ ಮಿಕ್ಸ್ ಆಗಿದೆ ಅಂತ. ಇದನ್ನು ಕೈಯಿಂದ ಅಂತಲೇ ಇರಬೇಕು, ಸ್ಪೂನಿಂದ ನೀವು. ಸೊ ಇದನ್ನು ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನೀವು ಮಾಡ್ಕೋಬೇಕು. ಸೊ ಚೆನ್ನಾಗಿ ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು, ಪಾನಕದಲ್ಲೆಲ್ಲ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಗೋಡಂಬಿ ಪೇಸ್ಟು. ಸೊ ಇವಾಗ ನಾನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಬಂದುಬಿಟ್ಟು ನಾನು ಒಂದು ಕಾಲು ಕಪ್ಪಷ್ಟು ಹಾಕಿದ್ದೀನಿ. ಸೊ ತುಪ್ಪ ಚೆನ್ನಾಗಿ ಅದೆಲ್ಲ ಮಿಕ್ಸ್ ಆಗಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನವಾಗಿ ಇದನ್ನು ಮಾಡ್ಕೋಬೇಕು. ಒಂದು ಥಿಕ್ನೆಸ್ ಬರುತ್ತೆ ಕನ್ಸಿಸ್ಟೆನ್ಸಿ, ಅಲ್ಲಿವರೆಗೂ ನೀವು ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮಾಡ್ಕೋಬೇಕು. ಸೊ ನಾನು ಅದನ್ನು ಮಿಕ್ಸ್ ಮಾಡ್ಕೊಂಡು ಅದನ್ನ ಗೋಡಂಬಿದ ಪೇಸ್ಟ್ನೆಲ್ಲ ಹಾಕಿರ್ತೀನಲ್ವ ಪಾನಕದಲ್ಲಿ, ಮಿಕ್ಸ್ ಮಾಡ್ಕೊಂಡ ತಕ್ಷಣವೇ ಸ್ಟವ್ ಆನ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕಂಟಿನ್ಯೂ ಆಗಿ ನಾವು ಸ್ಪೂನಿಂದ ಅಂತಲೇ ಇರಬೇಕು. ಸೊ ನೀವು ಹೈ ಫ್ಲೇಮಲ್ಲಿಟ್ಟರೆ ಸೀದೋಗ್ಬಿಡುತ್ತೆ. ಸೊ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮಾಡ್ಕೋಬೇಕು. ಇವಾಗ ಆಗಿದೆ, ನೋಡಿದ್ರಲ್ಲ ಎಷ್ಟು ತಿಕ್ನೆಸ್ ಇದೆ ಅಂತ. ಸೊ ಅದೇ ರೀತಿ ತಿಕ್ನೆಸ್ ಇರಬೇಕು. ನೋಡಿ, ಈ ರೀತಿ ತಿಕ್ನೆಸ್ ಬಂದ ತಕ್ಷಣವೇ ನೀವು ಸ್ಟವ್ ಆಫ್ ಮಾಡಿ, ನಾನಿಲ್ಲಿ ಬಟರ್ ಪೇಪರ್ ತೊಗೊಂಡಿದ್ದೀನಿ. ಆ ಬಟರ್ ಪೇಪರ್ಗೆ ಹಾಕಿ ಇದನ್ನು ಚೆನ್ನಾಗಿ ನಾನು ನಾದ್ಕೋಬೇಕು. ಇದನ್ನು ಭಾಳ ಸುಡುತ್ತಿರುತ್ತೆ, ಸೊ ಹುಷಾರಿಂದ ನೀವು ಮಾಡ್ಕೋಬೇಕು, ಕೈ ಸುಡುತ್ತೆ. ಸೊ ಬಟರ್ ಪೇಪರಿನ ಮೇಲೆ ಹಾಕ್ಕೊಂಡು ನೀವು ಬಟರ್ ಪೇಪರ್ಗೆ ಒಂದು ಸ್ವಲ್ಪ ಎಣ್ಣೆ ಇಲ್ಲಾಂದರೆ ತುಪ್ಪ ಅಪ್ಲೈ ಮಾಡ್ಕೊಳ್ಳಿ. ನಾನು ಇಲ್ಲಿ ತುಪ್ಪ ಅಪ್ಲೈ ಮಾಡಿ ಹಾಕಿ ಇದನ್ನ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಎಲ್ಲಿ ಸೀಳೋದಿಲ್ಲ, ಅಂದರೆ ಬಿರುಕಾಗೋಲ್ಲ, ಕ್ರ್ಯಾಕ್ ಆಗೋಲ್ಲ. ಅದಕ್ಕೋಸ್ಕರನೇ ಆ ರೀತಿ ಮಾಡಬೇಕು ಚೆನ್ನಾಗಿ. ಇವಾಗ ಇದಾದಮೇಲೆ ನಾನು ಕೈಯಿಂದ ಒಂದು ಸ್ವಲ್ಪ ರೌಂಡ್ ಶೇಪ್ ಮಾಡಿಕೊಂಡು ಇದನ್ನು ನಾನು ಲಟ್ಟಿಸ್ಕೊತೀನಿ. ಚೆನ್ನಾಗಿ ಒಂದು ರೌಂಡಾಗಿ ಲಟ್ಟಿಸ್ಕೊತೀನಿ. ಭಾಳನೇ ಫುಲ್ ಬಿಸಿಯಾಗಿರುತ್ತೆ, ನೀವು ಹುಷಾರಿಂದ ಮಾಡಬೇಕಷ್ಟೆ. ಸೊ ಇದು ಸ್ವಲ್ಪ ಬಿಸಿ ಇರುವಾಗೆ ಜಲಲ್ಲಿ ಸ್ವಲ್ಪ ಬೇಗನೆ ನೀವು ಈ ರೀತಿ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಡೈಮಂಡ್ ಶೇಪ್ ಬರುತ್ತಲ್ಲ, ಆ ಟೈಪ್ ನಾನು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಭಾಳನೇ ಈಸಿಯಾಗಿದೆ, ಭಾಳನೇ ಟೇಸ್ಟಿಯಾಗಿ ಬಂದಿದೆ. ನೀವು ಔಟ್ಸೈಡ್ ಹೋಗಿ ತರ್ತೀರಲ್ವ, ಅದೇ ಟೈಪ್ ಇರುತ್ತೆ ಟೇಸ್ಟು. ಸೊ ಇನ್ನೇನು ಭಾಳನೇ ಚೆನ್ನಾಗಿರುತ್ತೆ, ಭಾಳನೇ ಈಸಿಯಾಗಿದೆ, ನೀವು ಮಾಡ್ಕೋಬೋದು. ಸೊ ನೀವು ಕೂಡ ಮಾಡ್ಕೊಳ್ಳಿ. ಇಲ್ಲಿ ನಾನು ಸಿಲ್ವರ್ ಪೇಪರ್ನ ಹಚ್ತಾ ಇದ್ದೀನಿ, ನಿಮ್ಮ ಹತ್ರ ಇದ್ದರೆ ಹಚ್ಕೊಳ್ಳಿ, ಇಲ್ಲಾಂದರೆ ಇಲ್ಲ, ನಡೆಯುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ನೋಡಿದ್ರಲ್ಲ, ಇಷ್ಟೇ ಮಾಡೋದು, ಭಾಳನೇ ಸಿಂಪಲ್ ಆಗಿದೆ. ನೀವು ಕೂಡ ಮಾಡ್ಕೊಳ್ಳಿ, ಹೇಗೆ ಬಂತಂತ ನನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ಇವತ್ತಿನ ವೀಡಿಯೋ ನಿಮಗೆ ಲೈಕ್ ಆಗಿದೆ ಅಂದ್ಕೊತೀನಿ. ಲೈಕ್ ಆದರೆ ಲೈಕ್ ಮಾಡಿ, ಹಾಗೆ ನನಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವಾಗ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ.